ಹಾಯ್ ಫ್ರೆಂಡ್ಸ್, ನಮ್ಮ ರೈತರ ಕಷ್ಟ ನೋಡಿ. ಬೆಳೆದಿರೋ ಬೆಳೆಗೆ ಸರಿಯಾದ ರೇಟ್ ಇಲ್ಲದೇ ಎಲ್ಲ ಹಾಳು ಬಿಟ್ಟಿದ್ದಾರೆ. ನಾಲ್ಕೈದು ಲಕ್ಷ ಬಂಡವಾಳ ಹಾಕಿ ಅದು ಕೈಗೆ ಸಿಗದೇನೆ ಸಾಯ್ಲೋ ಬೈಲೋ ಅನ್ನೋಂಗಾಗಿದೆ ರೈತರ ಕಷ್ಟ. ಫಿಕ್ಸೆಡ್ ರೇಟ್ ಅಂತ ಮಾಡಿದರೆ ರೈತರಿಗೆ ಈ ಈ ದಿನ ಇಂತಹ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅದು ಯಾಕಪ್ಪ ಅಂದರೆ ಇದು ಫಿಕ್ಸೆಡ್ ರೇಟು ಬಿಡು, ನಮಗೆ ಇಷ್ಟೇ ಆಗಲಿ ಅಷ್ಟೇ ಆಗಲಿ ಕೈಗೆ ಸಿಗುತ್ತಲ್ಲ ಅನ್ನೋ ನಂಬಿಕೆ ಮೇಲೆ ಅವರು ರೈತರು ಬೆಳೆಯನ್ನು ಬೆಳೀತಿದ್ರು. ಈಗ ಬಿಡು ಬರುತ್ತಲ್ವೇ ಅಂತ ಈಗ ಟೊಮೊಟೊ ಹಾಕಿದ್ದಾರೆ ನೋಡಿ. ಆ ಟೊಮೊಟೊನ ಅತ್ತ ಮಾರ್ಕೆಟ್ಗೆ ಹಾಕೋಕ್ಕೂ ಆಗದೆ ಈ ಕಡೆ ಎಲ್ಲ ಬರೀ ವೇಸ್ಟ್. ಅದೆಷ್ಟು ಹಣ್ಣು ಎಲ್ಲನ ಒಂದು ಮೂರು ಎಕರೆಗೆ ಹಣ್ಣು ಹಾಕಿದ್ದಾರೆ, ಅದರಲ್ಲಿ ಒಂದು ಹಣ್ಣು ಸಮೇತಗೂ ಕಿತ್ತೇ ಇಲ್ಲ. ಹಾಗಾಗಿ ರೇಟ್ ಇಲ್ಲದ ಕಾರಣ ಹಾಗೆ ಬಿಟ್ಟಿದ್ದಾರೆ. ರೈತರು ಆತ್ಮಹತ್ಯೆ ಮಾಡ್ಕೊಳ್ದೆ ಇನ್ನೇನು ಮಾಡ್ತಾರೆ? ಸ ಬೇರೆಯವ್ರ ತೆಗೆ ಸಾಲ ತಗೊಂಡಿರ್ತಾರೆ, ಆ ಸಾಲ ತೀರ್ಸೋಕ್ಕೂ ಆಗದೆ ಈ ಕಡೆ ಬೆಳೆನೂ ಕೈಗೆ ಸಿಗದೆ ಇನ್ನೇನು ಮಾಡೋಕ್ಕಾಗುತ್ತೆ? ಈ ಇಡೀ ನಮ್ಮ ಇಂಡಿಯಾದಲ್ಲಿ ಇರುವಂಥ ಜನಗಳಿಗೆಲ್ಲರಿಗೂ ನಮ್ಮ ರೈತ ಬೆಳೆದಿರೋ ಬೆಳೆ ಮಾತ್ರ ಬೇಕು. ಆದರೆ ಅವನ ಕಷ್ಟ ಸುಖಗಳು ಯಾರಿಗೂ ಬೇಡವಾಗಿದೆ. ನಮ್ಮ ರೈತ ಬೆಳೆ ಬೆಳೆಯೋದನ್ನು ನಿಲ್ಲಿಸ್ಬಿಟ್ರೆ ನೀವೇನು ತಿಂತೀರ? ಹೊಟ್ಟೆಗೆ ದುಡ್ಡು ತಿಂತೀರ? ಇಲ್ಲ ತಾನೇ, ನಮ್ಮ ರೈತ ಬೆಳೆದಂಥ ಬೆಳೆನೇ ತಿಂತೀರ. ರೈತ ದೇಶದ ಬೆನ್ನೆಲುಬು ಅಂತಾರೆ, ಅದು ಎಲ್ಲ ಸುಳ್ಳೇ. ನಾವು ನಂಬಿರುವಂಥ ಭೂಮಿ ತಾಯಿ ಕೈ ಬಿಡಲ್ಲ. ನಮ್ಮನ್ನು ನಾವು ಬೆಳೆದಿರುವಂಥ ಬೆಳೆ ತಿಂದ್ಕೊಂಡು ನಮ್ಮ ಜನಗಳೇ ನಮ್ಮ ರೈತರನ್ನ ಕೈ ಬಿಡ್ತಾವ್ರೆ. ಇದಕ್ಕೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ನೋಡಿ ಎಷ್ಟು ಅಧ್ವಾನ, ಮೂರರಿಂದ ನಾಲ್ಕು ಎಕರೆಗೆ ಹಾಕ್ಯವ್ರೆ. ಒಂದು ಒಟ್ಟು ಒಂದು ಏಳರಿಂದ ಎಂಟು ಲಕ್ಷ ಸಾಲ ಮಾಡಿ ಅದಕ್ಕೆ ಬಂಡವಾಳ.